ನಮಸ್ಕಾರ ವೀಕ್ಷಕರೇ, Namma kannada meshtru ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ತರಗತಿನಲ್ಲಿ ನಾವು ವ್ಯಂಜನಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನಾವು ಇದರ ಹಿಂದಿನ ವರ್ಗವಾದಂತಹ ತ, ಥ, ದ, ಧ, ನ ವರ್ಗದ ಸಾಲನ್ನು ಪರಿಚಯ ಮಾಡಿಕೊಂಡಿದ್ವಿ. ಅದಕ್ಕೆ ನಾವು ತ ವರ್ಗದ ಒಂದು ಅಕ್ಷರಗಳು ಅಂಥೇಳಿ ಕರಿತೇವೆ. ತ ವರ್ಗದ ಅಕ್ಷರಗಳನ್ನು ನಾವು ಹಿಂದಿನ ತರಗತಿಯಲ್ಲಿ ಪರಿಚಯ ಮಾಡಿಕೊಂಡಿದ್ವಿ. ಈಗ ತಾ ವರ್ಗದ ನಂತರ ಮತ್ತೆ ಇನ್ನೊಂದು ವರ್ಗ, ಅದು ಪ ವರ್ಗ. ಅಂದರೆ ಐದು ಸಾಲುಗಳ, ಐದು ಅಕ್ಷರಗಳ ಈ ಸಾಲುಗಳಲ್ಲಿ ಮೊದಲನೇ ಅಕ್ಷರ ಪ ಇರೋದ್ರಿಂದ ನಾವು ಈ ಐದು ಅಕ್ಷರಗಳಿಗೆ ಪ ವರ್ಗ ಅಂಥೇಳಿ ಕರಿತೇವೆ. ವರ್ಗ ಅಂತ ಹೇಳಿದರೆ ಒಂದು ವಿಂಗಡಣೆ, ಒಂದು ಗುಂಪು ಅಂಥೇಳಿ ನಾವು ಕರಿಬಹುದು. ಐದು ಅಕ್ಷರಗಳ ಒಂದು ಗುಂಪು ಅಂಥೇಳಿ ಕರಿಬಹುದು. ಅದರ ಗುಂಪಿಗೆ ಮೊದಲನೇ ಅಕ್ಷರ ಪ ಆಗಿರೋದ್ರಿಂದ ನಾವು ಪ ವರ್ಗ ಅಂಥೇಳಿ ನಾವು ಇದನ್ನು ಕರಿತೇವೆ. ಪ, ಫ, ಬ, ಭ, ಮ ಹೀಗೆ ಪ ವರ್ಗದ ಐದು ಅಕ್ಷರಗಳನ್ನು ನಾವು ಗುರುತಿಸಿ ಪ ವರ್ಗ ಅಂಥೇಳಿ ಅದನ್ನು ಕರಿತೇವೆ. ಪ ವರ್ಗವನ್ನು ನಾವು ಯಾವ ರೀತಿ ಉಚ್ಚಾರ ಮಾಡಬೇಕು ಅನ್ನೋದನ್ನು ಈಗ ಕಲ್ತ್ಕೊಳ್ಳೋಣ ಬನ್ನಿ. ಪ ಪ ಬ ಬ ಮ ಈ ಥರ ನಾವು ಹೇಳಬಾರ್ದು, ಅದು ಉಚ್ಚಾರಣೆ ತಪ್ಪು ಅಂಥೇಳಿ ಭಾವಿಸ್ಬೇಕು. ಪ ಪ ಎರಡು ಜೋಡಿ ಅಕ್ಷರಗಳು ಬರೆಯೋದಕ್ಕೂ ಹಾಗೆ ಇರುತ್ತೆ, ಉಚ್ಚಾರಣೆ ಮಾಡೋದಕ್ಕೂ ಸಹ ಹಾಗೆ ಇರುತ್ತೆ. ಅದೇ ರೀತಿ ಬಾ ಬಾ ಅಕ್ಷರಗಳು ಸಹ ಬರವಣಿಗೆ ಮತ್ತು ಉಚ್ಚಾರಣೆಗಳಲ್ಲಿ ಒಂದೇ ತೆರನಾಗಿ ಇರುತ್ತೆ, ಆದರೆ ಅವುಗಳಿಗೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅದನ್ನು ನಾವು ಮನಗಂಡು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಮೊದಲನೆಯ ಅಕ್ಷರ ಪ.
ಪ ವರ್ಗದ ಮೊದಲನೆಯ ಅಕ್ಷರ ಪ, ಅದನ್ನು ನಾವು ಪ ಅಂಥೇಳಿ ಕರಿತೇವೆ. ಎರಡನೆಯ ಅಕ್ಷರ ಫ, ಅದೇ ರೀತಿ ಮೂರನೆಯ ಅಕ್ಷರ ಬ, ನಾಲ್ಕನೆಯ ಅಕ್ಷರ ಭ, ಮ, ಪ, ಫ, ಬ, ಭ, ಮ. ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಪ ಅಕ್ಷರವನ್ನು ನಾವು ಬಾಯಿಯಿಂದ ಹೊರಗಡೆ ಉಸಿರನ್ನು ಬಿಡ್ತಾ, ಕಡಿಮೆ ಉಸಿರನ್ನು ಬಿಡ್ತಾ ಉಚ್ಚರಿಸ್ತೇವೆ. ಆದರೆ ಫವನ್ನು ಸ್ವಲ್ಪ ಹೆಚ್ಚಿನ ಉಸಿರು ತಗೊಂಡು ಗಂಟಲಿನ ಒಳಗಿಂದ ನಾವು ಉಸಿರನ್ನು ಹೊರ ಹಾಕ್ತೀವಿ, ಹೆಚ್ಚಿನ ಉಸಿರನ್ನು ತಗೊಳ್ತೇವೆ ಫ ಹೇಳುವಾಗ. ಬಾ ಕಡಿಮೆ ಉಸಿರು, ಭ ಹೆಚ್ಚಿನ ಉಸಿರನ್ನು ತಗೋತೀವಿ. ಮಾವನ್ನು ನಾವು ಕಡಿಮೆ ಉಸಿರಿನೊಂದಿಗೆ ಹೇಳ್ತೇವೆ. ಅಷ್ಟೇ ಅಲ್ಲದೆ ಇದನ್ನು ನಾವು ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತೇವೆ. ನೀವು ಗಮನಿಸಿ, ಮೂಗನ್ನು ಒಮ್ಮೆ ನೀವು ಮುಚ್ಕೊಂಡು ಮಾ ಅಂತ ಹೇಳೋದಾದರೆ ಅದು ಹೇಳೋದಕ್ಕೆ, ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ನೋಡಿ, ನಾನೀಗ ಮೂಗನ್ನು ಎರಡೂ ಕೈಯಿಂದ ಮುಚ್ಕೊಂಡು ಮಾ ಮಾ ಅಂತೀನಿ, ಆದರೆ ಅದು ಹೊರಗಡೆ ಗಾಳಿ, ಮೂಗಿನ ಹೊರಗಡೆಯಿಂದ ಗಾಳಿ ಬಂದರೆ ಮಾತ್ರ ಮಾ ಅಕ್ಷರವನ್ನು ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪ, ಫ, ಬ, ಭ, ಮ. ಹೀಗೆ ನಾವು ಪ ವರ್ಗದ ಎಲ್ಲ ಅಕ್ಷರಗಳನ್ನು ಹೇಗೆ ಹೇಳೋದು ಅಥವಾ ಉಚ್ಚರಿಸೋದನ್ನು ಕಲ್ತ್ಕೊಂಡ್ವಿ. ಹಾಗೆ ಒಂದೊಂದು ಪದಗಳನ್ನು ನಾವು ಉದಾಹರಣೆಯೊಂದಿಗೆ ಕಲ್ತ್ಕೊಳ್ಳೋಣ. ಒಂದು ಪದಗಳಿಂದ ನಾವು ಮೊದಲ ಅಕ್ಷರವನ್ನು ಒಂದು ಪದದಿಂದ ಯಾವ ರೀತಿ ಆರಂಭ ಆಗುತ್ತೆ ಅನ್ನೋದನ್ನು ನೋಡಿದ್ರೆ ಇನ್ನಷ್ಟು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಮತ್ತೊಮ್ಮೆ ಓದೋಣ. ಪ, ಫ, ಬ, ಭ, ಮ. ಮೊದಲನೆಯ ಅಕ್ಷರ ಮತ್ತು ಮೂರನೆಯ ಅಕ್ಷರಗಳು ಅಲ್ಪ ಉಸಿರಿನೊಂದಿಗೆ ನಾವು ಉಚ್ಚರಿಸ್ತೇವೆ. ಹಾಗೆಯೇ 2 ಮತ್ತು 4ನೆಯ ಅಕ್ಷರಗಳನ್ನು ನಾವು ಹೆಚ್ಚು ಉಸಿರಿನೊಂದಿಗೆ ಉಚ್ಚರಿಸ್ತೇವೆ. ಪ, ಬ, ಫ, ಭ, ಮ. ಮೂಗನ್ನು ಅನುಸರಿಸಿ ಉಚ್ಚಾರಣೆ ಮಾಡ್ತೇವೆ. ಕನ್ನಡದ ಅಕ್ಷರಗಳಲ್ಲಿ ಅಥವಾ ಕನ್ನಡದ ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ವ್ಯಂಜನಗಳಲ್ಲಿ ನಾವು ಪ ವರ್ಗದ ವ್ಯಂಜನವನ್ನು ಕಲ್ತ್ಕೊಂಡ್ವಿ. ಪ ವರ್ಗದ ಎಲ್ಲ ವ್ಯಂಜನಾಕ್ಷರಗಳನ್ನು ನಾವು ಹೇಗೆ ಉಚ್ಚಾರಣೆ ಮಾಡುವುದು ಅನ್ನೋದನ್ನು ಮತ್ತು ಹೇಗೆ ಅದನ್ನು ಹೆಚ್ಚು ಉಸಿರು ಮತ್ತು ಕಡಿಮೆ ಉಸಿರನ್ನು ತಗೊಂಡು ಹೇಳಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಇದುವರೆಗೂ ನಾವು ಕಲ್ತ್ಕೊಂಡ್ವಿ. ಈಗ ಪದಗಳನ್ನು ನೋಡೋಣ. ಪದಗಳನ್ನು ನಾವು ಹೇಗೆ ಆರಂಭದ ಅಕ್ಷರಗಳಿಂದ ಪದಗಳನ್ನು ತಗೊಳ್ಬಹುದು ಅನ್ನೋದು. ಪ ಅಕ್ಷರದಿಂದ ಆರಂಭವಾಗುವಂತಹ ಒಂದು ಪದ ಅಂತ ಹೇಳಿದ್ರೆ ಪಟ. ಪ ಪಟ. ಹಾಗೆಯೇ ಫ, ಫ ಫಲ. ಮತ್ತು ಬ, ಬ ಬಸವ. ಹಾಗೆಯೇ ಭ ಭರಣಿ. ಮ ಮರ. ತುಂಬ ಸುಲಭವಾಗಿರುವಂತಹ ಪದಗಳನ್ನು ಆಯ್ಕೆ ಮಾಡಿ ಇಟ್ಟಿದ್ದಾರೆ ಈಗಾಗಲೇ. ನಾವು ಹೊಸದಾಗಿ ಮಾಡುವಂಥದ್ದೇನೂ ಇಲ್ಲ, ಎಲ್ಲ ಚಿತ್ರಪಟಗಳಲ್ಲಿ ಈ ಸುಲಭವಾಗಿ ಇರುವಂತಹ ಅಕ್ಷರಗಳನ್ನು ಫ ಫಲ, ಬ ಬಸವ, ಭ ಭರಣಿ, ಮ ಮರ. ಎಷ್ಟು ಸುಲಭವಾದ ಅಕ್ಷರಗಳನ್ನು ನಾವು ಪದಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ಕಲ್ತ್ಕೊಂಡ್ವಿ. ಪ ವರ್ಗದ ಅಕ್ಷರಗಳ ಒಂದು ಆರಂಭದ ಪದಗಳನ್ನು ಕಲ್ತ್ಕೊಂಡ್ವಿ. ಹೀಗೆ ಮುಂದಿನ ತರಗತಿನಲ್ಲಿ ನಾವು ಯ, ರ, ಲ, ವ ಈ ಅಕ್ಷರಗಳನ್ನು, ಈ ವ್ಯಂಜನಗಳನ್ನು ಹೇಗೆ ನಾವು ಉಚ್ಚಾರಣೆ ಮಾಡೋದು ಅನ್ನೋದನ್ನು, ಹಾಗೆ ಅದರ ಆರಂಭದ ಪದಗಳನ್ನು ಕಲ್ತ್ಕೊಳ್ಳೋಣ. ಬಾಯಲ್ಲಿ ಹೇಳುವಂಥದ್ದನ್ನು ನೀವು ನೋಡ್ಕೊಳ್ದೇನೆ ಬಾಯಲ್ಲಿ ಹೇಳುವಂಥದ್ದನ್ನು ಅಭ್ಯಾಸ ಮಾಡಬೇಕು. ಪಾಠ ಆಗಾಗಲೇ ಆಗ್ತಾ ಇದ್ದಾಗ ಹೊಸದಾಗಿ ಕಲಿಯುವಂಥವ್ರು ಇವತ್ತು ಆದಂಥ ಈ ಪಾಠವನ್ನು ನೋಡದೇನೆ ಹೇಳುವಂಥ ಒಂದು ಅಭ್ಯಾಸ ಮಾಡಬೇಕು. ಒಂದು 10 ಬಾರಿ ನೋಡಿ ಹೇಳಬೇಕು. ಒಂದು ಬಾರಿ ನೋಡ್ದೇ ಹೇಳುವಂಥ ಅಭ್ಯಾಸ ಮಾಡಿದ್ರೆ ಮನಸ್ಸಲ್ಲಿ ಅದು ಹಾಗೇ ನಿಲ್ಲುತ್ತೆ. ಎಷ್ಟೇ ವರ್ಷಗಳಾದರೂ ಅದು ಮರೆಯೋದಿಲ್ಲ. ಆಮೇಲೆ ಕನ್ನಡ ಭಾಷೆ ಕಲಿಯೋದಕ್ಕೆ ಮತ್ತು ಬರವಣಿಗೆಗೆ ಅನುಕೂಲ ಆಗುತ್ತೆ. ಇವತ್ತಿನ ಪಾಠದಲ್ಲಿ ನಾವು ಪ, ಫ, ಬ, ಭ, ಮ ಅನ್ನೋದನ್ನು ತಿಳ್ಕೊಂಡ್ವಿ. ಅದನ್ನು ನಾವು ಒಂದು 10 ಬಾರಿ ನೋಡಿ ಹೇಳಬೇಕು, 11ನೇ ಬಾರಿ ನೋಡ್ದೇ ಹೇಳಬೇಕು. ಅದಾದ ನಂತರ ಬರವಣಿಗೆಯ ಅಭ್ಯಾಸವನ್ನು ನಾವು ಮಾಡಿದ್ರೆ ಆಗ ಪೂರ್ಣವಾಗಿ ನಾವು ಸ್ಪಷ್ಟವಾಗಿ ಕಲಿತಂತೆ ನಮಗೆ ಭಾಸವಾಗುತ್ತೆ. ಕಲಿಯೋದಕ್ಕೂ ಸಹ ತುಂಬ ಸುಲಭ. ಅವತ್ತವತ್ತಿನ ಪಾಠಗಳನ್ನು ಅವತ್ತವತ್ತೇ ಕಲ್ತ್ಕೊಂಡಾಗ ಬೇಗ ಅದು ಕಲಿಯೋಕೆ ಬೇಗ ಆಗುತ್ತೆ. ಹಾಗಾಗಿ ನೀವು ಬೇಗನೆ ಕಲ್ತ್ಕೊಳ್ಳಿ. ಇದನ್ನು ನೀವು ಗೃಹ ಕಾರ್ಯ ಅಥವಾ ಹೋಮ್ವರ್ಕ್ ಅಂತ ತಿಳ್ಕೊಳ್ಳೋದಾದರೆ ಪ ಫ ಬ ಭಗಳನ್ನು ಆ ಥರ ಹೇಳ್ದೇ ಪ ಫ ಬ ಭ ಮ ಅಂತ ಹೇಳಬೇಕು. ಓದಿ ಅಂತ ಹೇಳಿದಾಗ ಪಾಪ ಬ ಬ ಮ ಆ ಥರ ಹೇಳಬಾರ್ದು. ಉಚ್ಚಾರಣೆಯನ್ನು ಸ್ಪಷ್ಟವಾಗಿ ಪ ಫ ಬ ಭ ಮ ಈ ಥರನೇ ಹೇಳಿ ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೊತ್ತು ಭಾಗವಹಿಸಿ ಕಲ್ತ್ಕೊಂಡಂಥ ನಿಮ್ಮೆಲ್ಲರಿಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ಪಾಠದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಧನ್ಯವಾದ. ಭಾಗವಹಿಸಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಪ ಫ ಬ ಬ ಮ. ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ. ಕನ್ನಡವೇ ಸತ್ಯ ಅಂತ ನಿರಂಜನ್ ನಾಯಕ್ ಬಂದರು. ಗುಡ್ ಮಾರ್ನಿಂಗ್ ಹಲೋ ಅಂಥೇಳಿ. ದೇವರೇ ಶುಭೋದಯ ನಿಮಗೆ, ಹೇಗಿದ್ದೀರಿ? ಕನ್ನಡ ಪಾಠವನ್ನು ನಾನು ಆರಂಭಿಸಿದ್ದೇನೆ. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ಪುಟ್ಟ ಮಕ್ಕಳಿಗೋಸ್ಕರ ಅಥವಾ ಹೊಸದಾಗಿ ಕನ್ನಡ ಕಲಿಯುವಂಥ ಅಭಿಲಾಷೆ ಯಾರಿಗಾದರೂ ಇತ್ತು ಅಂದರೆ ಅವರಿಗೋಸ್ಕರ ನನ್ನ ಒಂದು ಈ ತರಗತಿ ಅನುಕೂಲ ಆಗಲಿ ಅಂಥೇಳಿ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ಬನ್ನಿ ದೇವರೇ, ಟೀ ಇಲ್ಲ ರಾಯರ ಭಿಕ್ಷೆ ದೇವ್ರೇ. ಹೌದಾ, ಇರಲಿ, ಭಗವಂತ ಕೊಟ್ಟಂಥ ಭಿಕ್ಷೆ ಖಂಡಿತ ನಿಜ. ರಾಯರು ದಾರಿ ಕಾಣದೇ ಇದ್ದಾಗ ರಾಯರು ನಮಗೆ ದಾರಿಯನ್ನು ತೋರಿಸ್ತಾರೆ. ಈ ಅಕ್ಷರಗಳು, ಈ ಬದುಕು ಎಲ್ಲವೂ ಸಹ ಭಗವಂತನ ಭಿಕ್ಷೆಯೇ ಸರಿ. ನಿಮ್ಮ ಮಾತು. ನಮ್ಮದು ರಾಯರ ಮಠ. ಓಕೆ ಓಕೆ, ಹಾಂ ಹೌದು, ಗೊತ್ತಾಯಿತು ನನಗೆ. ದೇವರೇ ದೇವರೇ ಅಂತ ದೇವರ ಹೆಸರಲ್ಲಿ ಬರೋರು ನೀವೊಬ್ಬರೇ, ಇನ್ಯಾರು ಬರೋದಿಲ್ಲ. ಹಾಗಾಗಿ ನನಗೆ ಗೊತ್ತು ಮಠ, ರಾಯರ ಮಠ ಅಂತೇಳಿ. ನಿಮ್ಮ ಊರು ಎಲ್ಲಿ ದೇವರೇ? ನಮ್ಮದು ಬೆಂಗಳೂರು ದೇವರೇ. ನಮ್ಮದು ಬೆಂಗಳೂರು. ಗುರುಭ್ಯೋ ನಮಃ. ಓಕೆ ದೇವರೇ, ನಮಸ್ತೆ ಅಂಥೇಳಿ ಆಶೀರ್ವಾದ ಮಾಡ್ತಾ ಇದ್ದೀರಿ. ತುಂಬ ಹೃದಯದ ಧನ್ಯವಾದ ದೇವರೇ ನಿಮಗೆ. ರಾಘವೇಂದ್ರ ಸಕಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಖಂಡಿತ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ನಮಸ್ಕಾರ, ಹೋಗಿ ಬರ್ತೇನೆ. ನಮಸ್ಕಾರ ನಿರಂಜನ್ ದೇವರೇ. ಇಷ್ಟು ಹೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೆ ತುಂಬ ಹೃದಯದ ಧನ್ಯವಾದ ಹಾಗೂ ನಮಸ್ಕಾರ.